बोलो भारत माता की, वी सोमಣ್ಣ की, नरेंद्र मोदी जी की, देवेगौड़ा जी की, ಯಡಿಯೂರಪ್ಪ ಜಿ की, बोलो भारत माता की। ಒಂದು ಶುಭ ಸೂಚನೆ, ನಮ್ಮ ಅಭಿವೃದ್ಧಿ ಹರಿಕಾರ ವಿ ಸೋಮಣ್ಣನವರ ಏನು ಗೆದ್ದು ಒಂದು ತಿಂಗಳಲ್ಲಿ ಚೆನ್ನೈ ಟು ಶಿವಮೊಗ್ಗ ಒಂದು ಆ, ಹೊಸ ಒಂದು ಟ್ರೈನ್ ಹಾಕುವ ಮುಖಾಂತರ, ಅದರಲ್ಲೂ ಕೂಡ ತುಮಕೂರಿನಲ್ಲಿ ಅದು ನಿಲ್ದಾಣ ಕೊಡ್ತಿರೋದು ನಮಗೆಲ್ಲ ಒಂದು ಖುಷಿ ತಂದಿದೆ. ಏನು ಇದಕ್ಕೆ ಸಹಕಾರವನ್ನು ಕೊಟ್ಟ ಕೇಂದ್ರ ಮಂತ್ರಿಗಳು ಇರ್ಬೋದು, ಮತ್ತು ನರೇಂದ್ರ ಮೋದಿಯವರು, ಮತ್ತು ದೇವೇಗೌಡರು, ಮತ್ತು ವಿಜೇಂದ್ರರವರು, ಯಡಿಯೂರಪ್ಪನವರು, ಆ, ಇಲ್ಲಿರತಕ್ಕಂಥ ಬಸವರಾಜ್ ಅವರು, ಜ್ಯೋತಿಯವರು, ಶಿವಣ್ಣವರು, ಇವರಿಗೆಲ್ಲರಿಗೂ ಕೂಡ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ. ಇವತ್ತೇನು ಬರ್ತಾ ಇದೆ ಏಳು ನಲವತ್ತೈದಕ್ಕೆ, ಇದಕ್ಕೆ ಎಲ್ಲರೂ ಕೂಡ ನಾವು ತುಮಕೂರಿನಲ್ಲಿ ಅದಕ್ಕೆ ಪುಷ್ಪ ಆ, ಪುಷ್ಪಾರ್ಚನೆ ಮಾಡುವ ಮುಖಾಂತರ ಪೂಜೆ ಸಲ್ಲಿಸಿ ಆ ಅದನ್ನು ಬೀಳ್ಕೊಡುಗೆ ಕೊಡ್ತಾ ಇದ್ದೀವಿ. ಗ್ರಾಹಕರು ಇದನ್ನು ಉಪಯೋಗಿಸ್ಕೊಬೇಕು, ಸ್ವಚ್ಛವಾಗಿ ಇಡಿ. ಆ, ಯಾವತ್ತೂ ಕೂಡ ತುಮಕೂರಿನಲ್ಲಿ ಏನು ಇವತ್ತು ಸೋಮಣ್ಣವರು ಗೆದ್ದು ಈಗಾಗಲೇ ತುಮಕೂರು ನಿಲ್ದಾಣಕ್ಕೆ ನೂರು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಮತ್ತು ನಮ್ಮ ರಾಯದ ದುರ್ಗದ್ದು ಒಂದು ಕೂಡ ಆ, ಸಂಪೂರ್ಣವಾಗಿ ಈಗ ರೈತರಿಗೆ ಏನೇನು ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಹಣ ಬಿಡುಗಡೆನೂ ಕೂಡ ಮಾಡಿದ್ದಾರೆ.
ಆರುನೂರು ಆರುನೂರು ಕೋಟಿ.
ಆರುನೂರು ಕೋಟಿ ಬಿಡುಗಡೆ ಈಗಾಗಲೇ ಮಾಡಿದ್ದಾರೆ. ಇದ್ರ ಜೊತೆಯಲ್ಲಿ ಬೆಂಗಳೂರಿನಲ್ಲಿ ಕೂಡ ಇಪ್ಪತ್ತ್ ಮೂರು ಸಾವಿರ ಕೋಟಿ ಆ, ಮಂಜೂರನ್ನು ಮಾಡಿದ್ದಾರೆ. ಇದೆಲ್ಲ ನೋಡಿದಾಗ ಅನಿಸುತ್ತೆ, ನಾವು ವಿ ಸೋಮಣ್ಣವ್ರನ್ನ ಗೆಲ್ಲಿಸಿದ್ದು ತುಮಕೂರಿಗೆ ಒಂದು ಭಾಗ್ಯ. ಅವ್ರು ಗೆದ್ದಿರೋದಲ್ಲ, ನಮ್ಮ ಭಾಗ್ಯ ಅವ್ರು ಗೆದ್ದಿರೋದು. ಯಾಕೆಂದರೆ ಅವ್ರಿಗೆ ಮತ ಹಾಕಿರೋದು ಇವತ್ತು ವೇಸ್ಟ್ ಆಗಲಿಲ್ಲ. ಒಂದೊಂದು ಮತನೂ ಕೂಡ ಇವತ್ತು ಇವತ್ತು ಅಭಿವೃದ್ಧಿ ಪರ ನಿಂತಿದೆ ಅನ್ನೋದು ನಾವೆಲ್ಲ ಕಾಣಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಏನು ತುಮಕೂರನ್ನ ಒಂದು ಆ, ದೊಡ್ಡ ಮಟ್ಟಕ್ಕೆ ತಗೊಂಡೋಗೋದ್ರಲ್ಲಿ ಆ, ಅನುಮಾನ ಇಲ್ಲ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಆ, ಎಲ್ಲರೂ ತುಮಕೂರು ಜನತೆ ಪರವಾಗಿ ವಿ ಸೋಮಣ್ಣವ್ರಿಗೆ ನಾನು ತುಂಬು ಹೃದಯದ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ನಮ್ಮ ರಾಯದುರ್ಗ ಮತ್ತು ಆ, ಬ- ದಾವಣಗೆರೆನ ಅದಕ್ಕೆ ಸೇರೋಂಥ ಆರುನೂರು ಕೋಟಿ ರೂಪಾಯಿ ಮೂಲೆ ಗುಂಪಾಗಿತ್ತು, ಅದನ್ನು ಬಿಡುಗಡೆ ಮಾಡಿಸಿದ್ದಾರೆ. ಇದಕ್ಕೆ ನೂರು ಕೋಟಿ ಅನುದಾನ ಕಳೆದ ಬಜೆಟ್ನಲ್ಲಿ ಓದಿದ್ರಷ್ಟೇ ಇಲ್ಲಿ ತುಮಕೂರ್ದು. ಆದರೆ ಅದು ಬಿಡುಗಡೆ ಆಗಿರೋದು ಇವಾಗ ಅವರು ಅವ್ರು ತೋರಿಸುತ್ತೆ ಅವ್ರ ಕಾರ್ಯ. ಆದ್ದರಿಂದ ಅವರು ನಾವು ಅವ್ರು ಗೆಲ್ಲಿಸಿರೋದು ನಮ್ಮ ಭಾಗ್ಯ.
ಏನಪ್ಪ ಅಂದ್ರೆ ನಮ್ಮೆಲ್ಲರ ಬೇಡಿಕೆ ಏನಪ್ಪ ಅಂದರೆ ಅವರಲ್ಲಿ ಹೆಚ್ಚು ಹೆಚ್ಚಿನ ಕೆಲಸವನ್ನು ನಾವು ತಗೋಬೇಕು. ಅದು ನಮ್ಮ ಕೈನಲ್ಲಿದೆ. ಅವ್ರು ಏನು ಹೇಳ್ತಾರೋ ಅದನ್ನು ಮಾಡ್ತಾರೆ. ಸೊ ಅದನ್ನು ಮಾಡಬೇಕು ಅಂತ ಹೇಳಿ ಇಲ್ಲಿ ನೆರೆದವರಿಗೆಲ್ಲ ವಂದಿಸಿ ಈ ಒಂದು ಆ, ಸೋಮಣ್ಣವರ ಶಕೆ ಇಲ್ಲಿ ಚೆನ್ನಾಗಿ ಪ್ರಾರಂಭ ಆಗಲಿ ಅಂತ ಹೇಳಿ ನಮ್ಮ ಹಾರೈಕೆ.
ವಾರದ ಸ್ಪೆಷಲ್ ಅಂತ ಈಗೇನು ಈಗ ಹೊಸ ಟ್ರೈನ್ ಆರಂಭ ಆಗ್ತಾ ಇದೆ. ಆ, ನಿಜಕ್ಕೂ ನಾವು ನಮ್ಮ ಸಂಸದರಿಗೆ ಕೃತಜ್ಞತೆ ಹೇಳಬೇಕು. ಮೊದಲು ಏನು ಈಗ ಸಂಸದರಾಗಿ ತುಮಕೂರಿಗೆ ಬಂದಾಗ ನಾನು ಗೆದ್ದ ನಂತರ ನನ್ನ ಕೆಲಸಗಳನ್ನ ನಾನು ತೋರಿಸ್ತೀನಿ ಅಂತ ಹೇಳಿದ್ರು. ಇವತ್ತು ನಮ್ಗೆ ಖುಷಿ ಆಗ್ತಾ ಇದೆ, ಅವ್ರು ಗೆದ್ದ ನಂತರ ಸಚಿವರಾಗಿ ಬಂದರು. ಅದು ಮುಖ್ಯವಾಗಿ ರೈಲ್ವೆ ಖಾತೆ ಮತ್ತು ಒಳನಾಡು ಏನು ಆ, ಜಲಶಕ್ತಿ ಮಿಷನ್ ಅಂತಾರೆ, ಅದಕ್ಕೆ ಅವರು ಸಚಿವರಾಗಿ ಬಂದರು.
ಜಲ.
ಇವತ್ತು ನಾವು ಸಂಸದರಾಗಿ ನಾವು ನಿರೀಕ್ಷೆ ಮಾಡಿದ್ದು ಸಚಿವರಾಗಿ ಬಂದು ನಮಗೆ ಒಂದು ಮೊದಲನೇ ಉಡುಗೊರೆ ನಮಗೆ ಕೊಡ್ತಾ ಇದ್ದಾರೆ. ವಾರದ ವಿಶೇಷ ಅಂತ ಈಗ ಏನು ಆರಂಭ ಆಗ್ತಾ ಇದೆ ಈಗ ಚೆನ್ನೈಯಿಂದ ಶಿವಮೊಗ್ಗಕ್ಕೆ, ಇದು ಮುಂದಿನ ದಿನಗಳಲ್ಲಿ ಸಂಚಾರ ಹೆಚ್ಚಾಗುತ್ತೆ. ನಿಜಕ್ಕೂ ಉಪನಗರ ಆಗಿ ತುಮಕೂರು ಬೆಳೀತಾ ಇದೆ. ನಾ ಈ ಉಪನಗರಕ್ಕೆ ಅಂತ ಇರೋಂಥ ಸವಲತ್ತುಗಳನ್ನ ಹೆಚ್ಚು ಮಾಡ್ಕೊಳ್ಳೇಬೇಕಿದೆ. ನೆನೆಗುದಿಗೆ ಬಿದ್ದಂಥ ಎಲ್ಲ ಯೋಜನೆಗಳನ್ನು ಮಾಡ್ಲಿಕ್ಕೆ ಅವರು ಬದ್ಧರಾಗಿದ್ದಾರೆ. ಮೊದಲನೇದಾಗಿ ನಮಗೆ ಸಿಕ್ಕಂತ ಉಡುಗೊರೆ ಇದು ಆ, ಚೆನ್ನೈಯಿಂದ ಶಿವಮೊಗ್ಗದ್ದು ವೀಕ್ಲಿ ಸ್ಪೆಷಲ್. ಇದು ಇನ್ನೂ ಸಂಚಾರ ಹೆಚ್ಚು ಮಾಡ್ಕೊಳುತ್ತೆ. ನಮ್ಮ ಏನು ಸಹಪಾಠಿಗಳು ಹೇಳಿದ್ರಂತ ಇನ್ನೂ ಬೇಡಿಕೆಗಳು ಆ, ತುಮಕೂರು ವಿಚಾರಕ್ಕೆ ಹೆಚ್ಚಾಗೇ ಇದೆ. ಹಳೆ ಮಾರ್ಗಗಳನ್ನ ಮತ್ತೆ ಮ- ಮರು ಜಾರಿ ಮಾಡಿ ಅಂತ ಕೇಳೋಂಥದ್ದು, ಮಂಗಳೂರಿಗೆ ಟ್ರೈನ್ ಅಂತದ್ದು ತುಂಬಾ ಉದ್ದೇಶಗಳಿದೆ. ನಾವು ಸಮಯಾವಕಾಶ ಬಂದಾಗ ನಾವು ಅದನ್ನ ಪ್ರಸ್ತಾಪ ಮಾಡಿಕೊಂಡು ಬೇಡಿಕೆ ಈಡೇರಿಸ್ಕೊಳೋದು ನಮ್ಮ ಜವಾಬ್ದಾರಿ ಆಗಬೇಕು. ಇದು ನಿಮ್ಗೂ ಎಲ್ಲರಿಗೂ ಖುಷಿಯಾಗಿರೋಂಥ ವಿಚಾರ. ಆ, ನಮ್ಮ ಸಂಸದರಿಗೆ ಮತ್ತು ಸಚಿವರಿಗೆ ಧನ್ಯವಾದಗಳು.
ಎಲ್ಲರಿಗೂ ವಂದಿಸುತ್ತಾ, ಈ ದಿನ ಚೆನ್ನೈ ಶಿವಮೊಗ್ಗ ಎಕ್ಸ್ಪ್ರೆಸ್ ಟ್ರೈನ್ ಏನು ಇವತ್ತು ಬಿಡ್ತಾ ಇದ್ದಾರೆ, ಇದು ಕಾರಣಕರ್ತರಾದ ವಿ ಸೋಮಣ್ಣನವರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆ ತಿಳಿಸ್ತಾ ಇದ್ದೀವಿ. ಅವ್ರು ಗೆ ಗೆದ್ದು ಇಷ್ಟು ತುಂಬ ಅವಧಿಯಲ್ಲೇ ಒಂದು ತುಮಕೂರಿಗೊಂದು ಗಿಫ್ಟ್ ಅಂತ ನಾವು ತಿ ಹೇಳಿದ್ರೆ ಅತಿಶಯೋಕ್ತಿ ಏನೂ ಅಲ್ಲ. ಈ ಮೂಲಕ ಈ ಇಡೀ ಅವ್ರನ್ನ ಗೆಲ್ಲಿಸ್ತಂಥ ನಮ್ಮ ತುಮಕೂರಿನ ಸಮಸ್ತ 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 ಮತ ಬಾಂಧವರಿಗೆ ಎಲ್ಲರಿಗೂ ನಾನು ಈ ಮೂಲಕ ಅವ್ರಿಗೆಲ್ಲರೂ ಶುಭ ಕೋರ್ತಾ ಇದ್ದೀನಿ ಹಾಗೂ ವಿ ಸೋಮಣ್ಣ ಅವರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ.